ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಏನನ್ನ ಬೋಧಿಸಿದ ಅಂದರೆ, ನಶ್ವರವಾದಂಥ ವಸ್ತುಗಳೆಲ್ಲ ಅಧಿಭೂತ ಮತ್ತು ಅದರಲ್ಲಿರುವಂಥ ಜೀವ ಸ್ವರೂಪವೇ ಅಧಿದೈವ, ಈ ದೇಹದಲ್ಲಿರ್ತಕ್ಕಂಥ ನಾನೇ ಅಧಿಯಜ್ಞ ಅಂತ ಹೇಳ್ದ. ನಂತರ ಮುಂದುವರೆದು 5-6ನೇ ಶ್ಲೋಕದಲ್ಲಿ ಏನನ್ನು ತಿಳಿಸ್ತಾನೆ ಅಂತ ನೋಡೋಣ. ಅಂತಕಾಲೇ ಚ ಮಾಮೇವ ಸ್ಮರನ್ ಮುಕ್ತ್ವಾ ಕಲೇವರಂ ಯಃ ಪ್ರಯಾತಿ ಸ ಮದ್ಭಾವಂ ಯಾತಿ ನಸ್ತ್ಯಸ್ತ್ರ ಸಂಶಯಃ ಅಂತ ಹೇಳ್ದ. ಅಂದರೆ ಮರಣಕಾಲದಲ್ಲಿ ನನ್ನನ್ನೇ ಸ್ಮರಣೆ ಮಾಡ್ತಾ ಶರೀರವನ್ನು ಬಿಡುವಂಥವನು ನನ್ನ ಸ್ವರೂಪವನ್ನೇ ಪಡೆದುಕೊಳ್ತಾನೆ. ಅಂದರೆ ಭಗವದ್ರೂಪಿಯಾಗಿ ಭಗವಂತನ ಒಂದು ಸ್ಥಾನಕ್ಕೆ ಏರುವಂಥ ಒಂದು ಅವಕಾಶ ಇರುತ್ತೆ. ಯಾವಾಗ? ಮರಣಕಾಲದಲ್ಲಿ ಯಾರು ಭಗವಂತನನ್ನೇ ಸ್ಮರಣೆ ಮಾಡ್ತಾರೋ ಅವರಿಗೆ. ಸದಾಕಾಲ ಭಗವಂತನ ಚಿಂತನೆಯಲ್ಲಿ ಕಳೆಯುವಂಥವನಿಗೆ ಅಂತ್ಯಕಾಲದಲ್ಲೂ ಭಗವಂತನನ್ನೇ ಸ್ಮರಣೆ ಮಾಡ್ತಾನೆ. ಮೃತ್ಯು ಬರೋ ಟೈಮಿಗೆ ನೋಡ್ಕೊಳ್ಳೋಣ ಮುಂದೆ ಅಂತಂದರೆ ಆಗಲ್ಲ ಅದು. ಯಾಕೆ ಅಂತಂದರೆ ಅದಕ್ಕೆ ಪೂರ್ವ ತಯಾರಿ ಇರಬೇಕು. ಭಗವಂತನ ಸ್ಮರಣೆಗೂ ಕೂಡ ಪೂರ್ವ ತಯಾರಿ ಇರಬೇಕು. ನಮ್ಮ ಮನಸ್ಸು ಅದಕ್ಕೆ ಪಕ್ವವಾಗಿರಬೇಕು. ಭಗವಂತನ ಸ್ಮರಣೆ ಮಾಡುವಂಥ ಒಂದು ಪರಿಪಾಠ ನಾವು ಇಟ್ಕೊಂಡಿರ್ಬೇಕು, ನಮ್ಮ ಮನಸ್ಸಿಗೆ ಕೊಟ್ಟಿರಬೇಕು. ಆಗ ಮರಣಕಾಲದಲ್ಲಿ ಭಗವಂತನನ್ನೇ ನಾವು ಸ್ಮರಣೆ ಮಾಡ್ತಾ ನಾವು ಶರೀರವನ್ನು ಬಿಟ್ಟರೆ ಮುಂದೆ ಅವನು ಭಗವಂತನನ್ನೇ ಸೇರುವಂಥ ಒಂದು ಅವಕಾಶ ಇದೆ ಅಂತ ಶ್ರೀಕೃಷ್ಣ ಹೇಳಿದ. ಮತ್ತೆ ಮುಂದುವರೆದು ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಲೇವರಂ ತಂ ತಮೇವೈತಿ ಕೌಂತೇಯ ಸದಾ ತದ್ಭಾವ ಭಾವಿತಃ ಅಂತ ತೀರ್ಮಾನ ಕೊಟ್ಟ. ಅಂದರೆ ಹೇ ಅರ್ಜುನ, ಶರೀರವನ್ನು ಬಿಡುವಾಗ ಮನುಷ್ಯ ಯಾವುದನ್ನು ಚಿಂತಿಸ್ತಾನೋ ಅದರ ವಾಸನೆಯ ಬಲದಿಂದ ಅವನು ಅದನ್ನೇ ಹೊಂದುತ್ತಾನೆ ಅಂತ ಹೇಳ್ತಾ ಇದ್ದಾನೆ.
ಮರಣ ಸಮಯದಲ್ಲಿ ಯಾವುದನ್ನು ಕುರಿತು ಚಿಂತನೆ ಮಾಡ್ತಾ ಶರೀರ ಬಿಡ್ತಾನೋ ಅವನು ಅಂಥದ್ದನ್ನೇ ಹೊಂದೋದು ಅವಕಾಶ ಇದೆ ಅಂತ ಹೇಳ್ತಾ ಇದ್ದಾರೆ. ನಾವು ಸದಾಕಾಲ ಪ್ರೀತಿ ಭಾವವನ್ನು ಹೊಂದಿದ್ರೆ, ಮರಣ ಸಮಯದಲ್ಲೂ ಕೂಡ ಆ ಪ್ರೀತಿ ಭಾವವನ್ನು ಹೊಂದಿದ್ದು ಜೀವ ಬಿಟ್ಟರೆ ಆಗ ಅಂಥ ವಾತಾವರಣದಲ್ಲೇ ನಾವು ಹುಟ್ಟುತ್ತೀವಿ. ದ್ವೇಷ ಭಾವವನ್ನು ನಾವು ಯೋಚನೆ ಮಾಡ್ತಾ ಮರಣಿಸಿದರೆ ಆ ದ್ವೇಷ ಭಾವವನ್ನೇ ನಾವು ಪಡೆಯುವಂಥ ಅವಕಾಶ ಇದೆ. ನಾವು ಯಾವುದೋ ಕೆಲವು ವಸ್ತುಗಳ ಮೇಲೆ, ಯಾವುದೋ ಒಂದು ಪರಿಸರದ ಮೇಲೆ ನಾವು ಅಪೇಕ್ಷೆಯನ್ನಿಟ್ಕೊಂಡು ಅದರ ಸ್ಮರಣೆಯಲ್ಲೇ ನಾವು ಶರೀರವನ್ನು ಬಿಟ್ಟರೆ ಮುಂದೆ ನಾವು ಅಂಥ ಸಂದರ್ಭದಲ್ಲೇ, ಅಂಥ ವಾತಾವರಣದಲ್ಲೇ ನಾವು ಪುನಃ ಜನಿಸುವಂಥ ಒಂದು ಅವಕಾಶ ಇರುತ್ತೆ. ಆದ್ದರಿಂದ ಭಗವಂತನ ಸ್ಮರಣೆಯ ಮೂಲಕ ನಾವು ನಮ್ಮ ಅಂತ್ಯವನ್ನು ಕಾಣಬೇಕು ಅನ್ನುವಂಥ ಮಾಹಿತಿಯನ್ನು ಈ ಶ್ಲೋಕದಲ್ಲಿ ಭಗವಂತ ತಿಳಿಸಿದ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.